ತುಟಿಗ್ ಲಾಲಿ ಕಿವಿಗ್ ವಾಲಿ ಹಾಕೊಂಡು ಮಿರಿ ಮಿರಿ ಮಿಂಚಾಕುಂತಿ, ಇಂಥ ಬ್ಯಾಸ್ಗಿ ಬಿಸ್ಲಾಗು ಪಳ ಪಳ ಹೊಳ್ಯಾಕುಂತಿ. ಟೈಮ್ ವೇಸ್ಟ್ ಮಾಡ್ಲಾರ್ದ ಡೈರೆಕ್ಟಾಗಿ ಒಂದು ಮಾತು ಹೇಳ್ತೀನಿ, I love you.
Hello masterpiece, ಇನ್ನು ಯಾವ ಕಾಲದಾಗ ಅದಿ ನೀನು? ನಿಮ್ಮ ಅಜ್ಜನ ಕಾಲದಾಗ ಗುಲಾಬಿ ಹೂ ಕೊಟ್ಟು ಪ್ರಪೋಸ್ ಮಾಡ್ತಿದ್ರ, ನಿಮ್ಮ ಅಪ್ಪನ ಕಾಲದಾಗ ಗಿಫ್ಟ್ ಕೊಟ್ಟು ಪ್ರಪೋಸ್ ಮಾಡ್ತಿದ್ರ, ಇನ್ನು ನೀನು ಈ ಕಾಲದಾಗ
ಮಕ್ಕಳು ಕೊಟ್ಟು ಪ್ರಪೋಸ್ ಮಾಡ್ಬೇಕನ?
ಹಾವೇರಿ ಗಟರ್ನಾಗ ಉಳ್ಳಾಡ್ಸ್ ಹೊಡಿತೇನೆ ನಿಮ್ಮ ಮಗನ, ನನ್ಗ ಪ್ರಪೋಸ್ ಮಾಡ್ತಾನ.
ಭೂಮಿಕಾ, ಆ ಸೂರ್ಯನ ಸುತ್ತ ಭೂಮಿ ತಿರುಗ್ದಂಗ ನಾನ್ ನಿನ್ ಸುತ್ತ ದಿನಾ ತಿರುಗ್ತಿದ್ಯಾ, ಆದ್ರೂ ಒಂದಿನಾನು ಹೊಳ್ ನೋಡ್ಲಿಲ್ಲ. ನಿನ್ನ ಮಾತು ಕೇಳಿ ಆಕಾಶನ ಹರಿದು ಹೆಗಲ್ ಮ್ಯಾಗ ಬಿದ್ದಂಗ ಆಗೈತಿ. ಅಕಸ್ಮಾತ್ ನೀನ್ ನನ್ನ ಪ್ರೀತಿ ಒಪ್ಕಿರ್ಲಿಲ್ಲ ಅಂತಂದ್ರ ಅವನವನು ಬೀರ್ನ್ಯಾಗ ವಿಷ ಹಾಕಿಂದ ಕುಡ್ದು ಸಾಯ್ತೀನಿ. ನನಗೆ ಗೊತ್ತಿತ್ತು ನೀ ಹೋಳಿ ಬರ್ತಿ ಅಂತಂದು.
ತಗ ಇಡ್ಕ ವಿಷ ಅಂದ್ಯಲ್ಲ, ಇವತ್ತ ಕುಡ್ದ್ ಸಾಯ್. ಇವತ್ ಸತ್ರ ಮೂರ್ ದಿನದ ತಿಥಿ ಮಂಗಳವಾರ ಮಾಡ್ತಾರ.
ಅಯ್ಯೋ ದುರ್ವಿಧಿ, ಅವನವನು ಬೀರಿಗೆ ಎಷ್ಟ ರೊಕ್ಕ ಕೊಟ್ಟಾಳ, ವಿಷಕ್ಕೆ ರೊಕ್ಕನ ಕೊಟ್ಟಿಲ್ಲ. ಎಂತಕ್ಕದಳ ನೋಡ್ರಿ ಈಕಿ.
ನೋಡ, ನೀ ನನ್ನ ತಲೆ ತಿನ್ನಕ್ ಹೋಗ್ಬೇಡ. ನೀನ್ ಅಂದ್ರ ನನಗ ಹಂಗ ಮೈಯೆಲ್ಲ ಅಲರ್ಜಿ, ನಿಂಗ್ ನೋಡಿದ್ರ ನನಗೆ ಉರಿತೈತಿ.
ಆತ್ ತಗೋ, ನನ್ನ ಇಷ್ಟಪಡಲ್ಲ ಹೋದಲ್ಲ, ಹೊಕ್ಕಿ ಹೋದಲ್ಲ, ಹೋಗ್ ಹೋಗ್ ಗೊತ್ತೈತ್ ಹೋಗ್ ನನಗೆ.
ಆತ್ ತಗೋ, ಹೊಕ್ಕೆ ನಡಿ.
ಆ ತಗರ್ ಬಾ ಹೋಗ, ಗೊತ್ತೈತ್ ನನಗೆ.
ಏನ್ ಗೊತ್ತೈತಿ?
ಹಾ ಗೊತ್ತೈತ್ ಹೋಗ.
ಅದ ಏನ್ ಗೊತ್ತೈತಿ?
ಹಾ ನಂಗೆ ಗೊತ್ತೈತ್, ನಾ ಹೊಳಂಗಿಲ್ಲ ತಗೋ.
ಗೊತ್ತೈತಿ ಹೌದಿಲ್ಲ? ಅಲ್ಲೇ ಮಡಚಿ ಬಾಯಾಗಿಡ್ಕ.
ಆ ದೋಸ್ತ,
ಹಾ ಹೇಳಿ
ನಮ್ಮ ಹುಡುಗಿ ಹೆಸರ ಮ್ಯಾಲ ಡೆತ್ ನೋಟ್ ಬರ್ದಿಟ್ಟು ಸಾಯಕತ್ತನ್ಲಿ.
ಸಾಯಿ, ಅದಕ್ಕೆ ಯಾಕೆ ನನಗೆ ಫೋನ್ ಹಚ್ಚಿ?
ಲಾಸ್ಟ್ ಕಾಲ ನಿಂಗ ಮಾಡ್ಬೇಕನಸ್ತ, ಅದಕ್ಕೆ ಹಚ್ಚೇನಿ.
ಏ ಹಂಗಾರ ಬಂತೇಳಿಯಪ್ಪ. ಏ ಸಾಯಿ ಬರ್ಲಿ ಅಪ್ಪ.
ದೋಸ್ತ, ಏನಾಗೈತೆ ಅನ್ನೋದೆಲ್ಲ ಹೇಳ್ತಾನೆ ಬಾರ್ಲಿ ನಿನಗ. ಈ ಕಡೆ ಎಲ್ಲ ಹೇತಾರ, ವಾಸನಿ ನೋಡ್ತೀಯ. ಒಂದ್ ಹುಡುಗಿನ ಲವ್ ಮಾಡಾಕತ್ತಿದ್ದೆ, ಹುಡುಗಿ ಕೈ ಕೊಟ್ಟು ಓಡಿ ಹೋದ್ಲೇ ದೋಸ್ತ.
ಆಕಿ ಕೈ ಕೊಟ್ಟು ಹಿಂಗ ಕುಂತೀಯ?
ಹ್ಞೂನ್ಲೇ, ಏನ್ ಮಾಡ್ಲಿಲ್ಲ ದೋಸ್ತ, ನಾನು ಆಕಿ ಬಾಳ್ ಲವ್ ಮಾಡ್ತಿದ್ವಿಲೇ. ಟ್ರೂ ಲವ್ ಲೇ ದೋಸ್ತ, ಟ್ರೂ ಲವ್.
ಟ್ರೂ ಲವ್ ಅಂತಲೇ ಒಂದ್ ನೆನಪಿಟ್ಕ ಹೇಳ್ತಾನೆ, ಫೆಬ್ರವರಿಯಾಗ ಮೂವತ್ತಿಲ್ಲ, ಲವ್ನ್ಯಾಗ ಕೈ ಕೊಡ್ಲಾರ್ದ ಹುಡುಗಿಯರಿಲ್ಲ, ನಮ್ಮ ಹಾವೇರಿಯಾಗ ಹುಡುಗಿಯರ್ ಬರ ಇಲ್ಲ.
ಹಂಗ ಹೇಳ ಹೋದ್ಲಿ ಆಕಿನೂ ಓಡಿ. ಏನ್ ಮಾಡನ್ಲೇ ದೋಸ್ತ, ನನ್ನ ಹಣೆ ಬರ್ನ ಸರಿ ಇಲ್ಲ.
ಏ
ನೋಡೋಣ ನೋಡೋಣ, ನಮ್ಮ ಹಣೆ ಬರ್ದ ಮತ್ತೆ ಯಾರು ಸಿಗ್ತಾರ ಅಂದ. ಅದು ಹೋಗ್ಲಿ, ನೀ ಏನ್ಲೇ ಬಾಳ್ ಖುಷಿ ಒಳಗದಿಯಲ್ಲ,
ಅಣ್ಣ ಲವ್ನ್ಯಾಗ ಬಿದ್ದ, ಲವ್ನ್ಯಾಗ.
ಯಾರ್ಲಿ ಆ ಹುಡುಗಿ?
ಆ ಹುಡುಗಿ ಅವನವನ ಅಪ್ಸರ ಇದ್ದಂಗ ದಾಳಿ ಬೆಂಕಿ.
ದಿನಾ ಹೊಕ್ಕಿದ್ದೆ ಪ್ರಪೋಸ್ ಮಾಡ್ತಿದ್ದೆ, ದಿನಾ ಹೊಕ್ಕಿದ್ದೆ ಪ್ರಪೋಸ್ ಮಾಡ್ತಿದ್ದೆ, ನಿನ್ನ ಕಡೆಗೂ ಒಪ್ಪಿದ್ಲಪ್ಪ. ಒಂದ ಒಂದು ಡೈಮಂಡ್ ರಿಂಗ್ ಕೊಟ್ಟೆ.
ಹೌದಾ? ಹೆಂಗ್ ಬಿದ್ಲಲ್ಲಿ ಆಕಿ? ನಂಗೂ ಸ್ವಲ್ಪ ಹೇಳಿ.
ಹೆಂಗ್ ಬಿದ್ಲು ಅಂದ್ರ ಎರಡ್ ಸಾವಿರದ ಇಪ್ಪತ್ತೈದು ಓಪನ್ ಶಾಟ್.
ಹಲೋ, ಹಾ ನೀ ಕೊಟ್ಟಿದ್ದ ಐಫೋನ್ ಒಳಗ ಮಾತಾಡತ್ತಿದ್ದೆ. ಹ್ಮ್ ಏ ನೀನೇನ್ ಇಲ್ಲೇ?
ಅದು ಬಿಡು, ನೀ ಯಾರ ಜೊತೆ ಮಾತಾಡಕಂತಿ?
ಆ, ಅದೆಲ್ಲ ನಿನಗೆ ಯಾಕ?
ಹೋಗ್ಲಿ ಬಿಡು, ನಿಂಗೆ ಮಧ್ಯಾಹ್ನ ಹೇಳಿದ್ನಲ್ಲ I love you.
ಹೌದು, ಎಲ್ರು ಗುಲಾಬಿ ಕೊಟ್ಟು ಪ್ರಪೋಸ್ ಮಾಡಿದ್ರ ನೀನೇನ ಗುಲಾಬಿ ಗಿಡ ಕೊಟ್ಟು ಪ್ರಪೋಸ್ ಮಾಡತ್ತಿಯಲ್ಲ?
ಗುಲಾಬಿ ಹೂ ಕೊಟ್ಟೆ ಅಂದ್ರ ಒಂದ ದಿನಕ್ಕೆ ಬಾಡಿ ಹೋಕತಿ, ಅದ ಗುಲಾಬಿ ಗಿಡ ಕೊಟ್ಟೆ ಅಂದ್ರ ದಿನಾ ಒಂದೊಂದು ಹೂ ಕೊಡ್ತತಿ, ಅದಕ್ಕೆ ಗುಲಾಬಿ ಗಿಡ ಕೊಡಕಂತಾನಿ.
ಹ್ಮ್ ನನಗೆ ಈ ಗುಲಾಬಿ ಗಿಡ ಎಲ್ಲ ನಡೆಯಂಗಿಲ್ಲ. ನನಗೆ ಏನಿದ್ರು ರಿಂಗ್, ಗೋಲ್ಡ್ ಚೈನ್, ಬೆಳ್ಳಿ ಚೈನ್ ಇಂಥವಿದ್ರೆ ಹೇಳ್ಬೇಕಂದ್ರ. ಇದೆಲ್ಲ ಕೊಡ್ಸೋ ಯೋಗ್ಯತೆ ನಿನಗೆಲ್ಲ ಐತಿ, ಸುಮ್ಮನ ಬಂದಾನಿಲ್ಲ.
I love you. ನಿನ್ನ ಸಲುವಾಗಿ ಬಂಗಾರದ ಉಂಗುರ ತಂದನಿ
ಇದು ನಂಗ?
ನಿನಗ. ನೀ ಅಂದ್ರೆ ನಂಗೆ ಭಾಳ ಇಷ್ಟ.
ನನಗೂ ನೀನಂದ್ರ ಭಾಳ ಇಷ್ಟ.
I love you.
I love you too.
ಯಪ್ಪ, ಉಕ್ಕರ ಮಠದ ಜಾತ್ರೆ ಉಂಗುರ ಕೊಟ್ಟು ಪಟಾಶಿ ಅಂದ್ರ ಬಲೆ ಬಿಡ್ಲೇ ನೀನು. ಲೇ ನಂಗೂ ಬೆಟ್ಟಿ ಮಾಡಿಸ್ಲಿ, ನಂಗೂ ನೋಡಂಗಾಗೈತಿ, ಬೆಟ್ಟಿ ಮಾಡಿಸ್ಲಿ.
ತಡಿಲೇ ತಡಿಲೇ ತಡಿಲೇ, ಹೆಂಗ್ಯಾಕ್ ಮಾಡ್ತಿ? ಫೋನ್ ಹಚ್ತೀನಿ. Hello baby,
Hello,
ಎಲ್ಲಿ ಇದಿ?
ಏ ನಾನು ನಮ್ಮ ಅಣ್ಣನ ಜೊತೆ ಹೊರಗೆ ಬಂದೇನಿ, ಆಮೇಲೆ ಕಾಲ್ ಮಾಡ್ತೇನಿ.
ಹೌದಾ?
ನಾನು ಮಾತಾಡ್ತಲ್ಲಿ.
ತಡಿ ಹಂಗಾರ ನನ್ನ ಫ್ರೆಂಡ್ ಮಾತಾಡ್ತಾನಂತ ಮಾತಾಡು.
ಉವ್ವ ಉವ್ವ ಉವ್ವ.
ನಮ್ಮ ಹುಡುಗಿಗೆ. ಹಲೋ ಬೇಬಿ, ನಾನ ಕೊಟ್ಟನಿ ಅವ ಅಲ್ಲ. ಸರಿ ಸರಿ ತಗೋ, ನೀನ್ ನಾಳೆ ಬ ಪರಿಚಯ ಮಾಡ್ತಾನೆ.
ಹಾ, ಬಾಯ್ ಬಾಯ್ ಬಾಯ್.
ಏ ನಿಂಗೆ ಪರಿಚಯ ಮಾಡ್ತಾನೆ ಹೋಗ್ಲೇ ನಾನು.
ಏ ಇಲ್ಲ ತಗರ್ಲಿ, ನಮ್ಮಿಂದ ಹಂಗ ಮಾಡಂಗ, ಏ ನಮ್ಮಿಂದ ಹಂಗ ಮಾಡಂಗಿಲ್ಲ ತಗೋರ್ಲಿ.
ಯಾವಾಗಲೇ ಆಕಿ ನನ್ನ ಹುಡುಗಿ ಅದಾವ ಮತ್ತ.
ಹ್ಞೂ ಇಲ್ಲ ಇಲ್ಲ, ಏನ್ ನಮ್ಮಿಂದ ಹಂಗ ಮಾಡಂಗಿಲ್ಲ ತಗ.
ಹ್ಞೂ ಆಕಿ ನಾಳೆ ಬರ್ತಾಳಂತ, ಈಗ ಅವ್ರ ಅಣ್ಣನ ಜೊತೆ ಹೊರಗೆ ಹೋಗ್ಯಾಳಂತ ಆಕಿ.
ಈ ಟಕಳ್ಯಾಗ ಫೋನ್ ಹಚ್ಚಲಿ, ಟಕಳ್ಯಾಗ.
ಹಾ ದ್ಯಾ ಅವನ ಹಚ್ಚಿದ್ಲಿ. ಏನಪ್ಪಾ ಹುಲಿ ಎಲ್ಲಿದಿ?
ನಾವು ನಮ್ಮ ಹುಡುಗಿ ಜೊತೆಗೆ ಆರಾಮ್ ಎಂಜಾಯ್ ಮಾಡಕತ್ತಲ್ಲೇ ದೋಸ್ತ, ಎಂಜಾಯ್ ಮಾಡಕತ್ತಲೇ.
ಹಾ ಹುಡುಗಿ ಜೊತೆಗದಿ? ಹಾ ಹುಡುಗಿ ಜೊತೆಗೆ ಅದಾನಂತಲೇ.
ಯಪ್ಪ, ಟಕಳ್ಯಾಗ ಯಾರು ಬಿದ್ರಲಿ?
ಹಾ ನೀ ಯಾವ ಪಟಾಸಿದ್ಲೆ?
ನಿನ್ನೆ ದೋಸ್ತ ಹನ್ನೊಂದು ಗಂಟೆಗೆ ಮೆಸೇಜ್ ಮಾಡ್ಯಾಳ, ಹನ್ನೆರಡಕ್ಕೆ ಪ್ರಪೋಸ್ ಮಾಡ್ಯಾಳ, ಇವತ್ತು ಒಂದ್ ಗಂಟೆಗೆ ಆಜು ಬಾಜು ಕುಂತಿ ಪಾರ್ಕ್ನ್ಯಾಗ ಎಂಜಾಯ್ ಮಾಡಕತ್ತವಲೇ, ಎಂಜಾಯ್ ಜಾಲಿ ಜಾಲಿ ಎಲ್ಲ ಖಾಲಿ.
ಬೆಂಕಿ ಬಿಡ್ಲ ನೀನು, ಫುಲ್ ಜೂಮ್ನ್ಯಾಗದಿ ಹಂಗಾರ.
ಆ ಹುಡುಗಿ ಪೆಟ್ಟಿ ಮಾಡಸನ್ಲಿ.
ದೋಸ್ತ ನಿಮ್ ಹುಡುಗಿ ಕರ್ಕೊಂಬ ಅಲ್ಲಿ ನೋಡ್ತಾವ ಹೆಂಗದಾಳ.
ಬೆಟ್ಟೆ ಒಂದ ಸೆಕೆಂಡ್ ದೋಸ್ತ ಕೇತನೆ.
ಹಾ
ಬೇಬಿ, ನಮ್ ದೋಸ್ತರು ನಾಳೆ ಬೆಟ್ಟೆಕಾರಂತ ಹೋಗೋಣ.
ಅಯ್ಯೋ ನಾಳೆ ಆಗಲ್ಲ ಬೇಬಿ, ನಮ್ಮ ಅಣ್ಣ ಇರ್ತಾನ ಮನ್ಯಾಗ.
ದೋಸ್ತ, ಆಕೆನ ನಾಳೆ ದೇವಸ್ಥಾನಕ್ಕೆ ಹೊಂಟಾಳಂತ್ಲೇ.
ದೋಸ್ತ, ಈಗ ಹೆಂಗಿದ್ರು ಖಾಲಿ ಇದ್ದೇವೆ, ಇವತ್ತ ಕರ್ಕೊಂಬ ಅಲ್ಲಿ, ನಾಳೆ ನಮ್ಗ ಆಗಲ್ಲ.
ಇವತ್ತ ಒಂದ ಸೆಕೆಂಡ್ನಾಗ ಅಲ್ಲಿ ಇರ್ತ ನೋಡ. ಎಲ್ಲದ್ರಿ? ನಮ್ಮ ಮಾಮೂಲ್ ಜಾಗ ಹೋದಿಲ್ಲ, ಬಂದಿ ನೋಡ.
ಹ್ಞೂ ಸರಿ ತಗೋ, ಸರಿ.
ಬಾ ಬೇಬಿ.
ಹಾ, ಅವ ಬರ್ಲಿ, ಇಲ್ಲೇ ಇರೋನ.
ನೋಡೋಣ ಲೇ, ಟಕಳ್ಯಾಗ ಅಂತ ಹುಡುಗಿ ಸಿಕ್ಕಾಳ ಅಂತ ನೋಡೋಣ.
ಹಾ
ಬರ್ಬೇಕ್ ಮತ್ತ, ಮತ್ ನೀ ಕೈ ಕೊಡಂಗಿಲ್ಲ. ಹಾ, ಈಗ ನಮ್ ದೋಸ್ತರು ಭೇಟಿಯಾಗಿ ಏನಾರ ತಿಂದು ಹೋಗೋಣ. ಹಾ, ಪಾನಿಪುರಿ ಕೊಡಿಸ್ತಾನಿ ನಿನಗ್, ಗೋಬಿ ಮಂಚೂರಿ ಕೊಡಿಸ್ತಾನಿ, ಎಗ್ ಸ್ಪೆಷಲ್ ಇಲ್ಲ.
ನಂಗೆ ಪಾನಿಪುರಿ ಬೇಕು. ಇಳಿಲ್ಲ.
ಹ್ಮ್ ನಡಿ ಹೋಗೋಣ, ನಮ್ ದೋಸ್ತರು ಕಾಯಕತ್ತಾರ. ಬೇಬಿ, ನಮ್ ದೋಸ್ತರು ಸರಿ ಇಲ್ಲ, ಅದ್ರಾಗ ಪಕ್ಕಾ ಪೋಟಂಟಿ ನನ್ ಮಕ್ಳು, ಅದ್ರಾಗ ಡುಮ್ ಅದಾನ, ಅವ್ನ್ ನೋಡಾಕ ಹೋಗ್ಬೇಡ ನೀನು, ಏನೇನಾರ ಪಿಟ್ಟಿಂಗ್ ಇಟ್ಟು ದೂರ ಮಾಡ್ಬಿಡ್ತಾನವ. ಹ್ಮ್, ಅವ್ರ ಮಾತೇನು ಕೇಳಕ್ ಹೋಗ್ಬೇಡ. ಆ ಅವ್ರ ಏನೇ ಕೇಳಿದ್ರೆ ಗೋಣ್ ಹಿಂಗ್ ತಳಗ್ ಮಾಡ್ಕೊಂಡ್ ಹ್ಞೂನ್ರಿ ಹ್ಞೂನ್ರಿ ಅನ್ನಷ್ಟ. ನಾ ಹೇಳಿದ್ದೆಲ್ಲ ತಲ್ಯಾಗ ನೆನಪೈತಿಲ್ಲ, ಮತ್ ನೀ ಅಲ್ಲಿ ಹೋಗಿ ಅವ್ರು ಹೇಳ್ದಂಗ್ ಕೇಳಿ.
ಹೋಗಿ ಹೋಗಿ ಆ ಟಕಳ್ಯಾಗ ಆ ಹುಡುಗಿ ಸಿಕ್ಕ.
ಯಾಕ್ ಬೇಬಿ?
ಅದು ಅವರು
ಅವ್ರ ನಮ್ ದೋಸ್ತ್ರ, ಅವ್ರನ್ನ ಬೆಟ್ಟಾಗದೀಗ.
ಆ ಒಂದ್ ಐಸ್ ಕ್ರೀಮ್ ತಿನ್ಕೊಂಡ್ ಬರ್ತೀನಿ ಬೇಬಿ, ಹೊಟ್ಟೆ ಹಸಾತೈತಿ.
ಇಟ್ಲಲ್ಲೇ ಬತ್ತೀನ.
ಒಂದನ
ಹ್ಮ್ ಇಬ್ರು ಒಂದ್ರಾಗ ತಿನ್ನೋಣ.
ಅಯ್ಯೋ ಸರಿ ಬೇಬಿ, ಜಲ್ದಿ ಬಾ. ರೊಕ್ಕದವಿಲ್ಲ?
ನನ್ನ ಹತ್ರ ಐತಿ.
ಹ್ಮ್ ಸರಿ ಹಂಗಾರ ಹೋಗು. ಹೊಟ್ಟೆ ಹಸಿದ್ ಹೇಳಕ್ ಮುಜುಗರ ಬರ್ತೈತಿ ನನ್ ಬೇಬಿ. ಹೋಗ್ ಹೋಗ್ ಹೋಗು.
ಯಪ್ಪ, ಎಲ್ಲಾ ಬಕ್ರಗಳು ಒಂದ ಕಡೆ ಸೇರಿ ಅವ್ ಸತ್ತೆ ನಾ ಇವತ್ತು.
ತಳ್ಳಿಯಪ್ಪ, ಅವ ಬರ್ದ್ರಾಗ ಹೋಗಿ ಸ್ವಲ್ಪ ತಿಂದು ಬರ್ತಾನೆ.
ಬರೇ ಇದ್ರಾಗ ಇರ್ತಿ ಲೇಪ, ತಿಂದು ಬರ್ತೀಯನ್ ಇದಕ್ ಹೊಕ್ಕಿ ನೋಡು.
ಏ ಬರ್ತಾನ ತಡಿ.
ಹೋಗಿ ಹೋಗಿ ಬರೇ
ಹಾ
ಎಲ್ಲೇಡುಮಾ, ಎಲ್ಲಿ ಹೋದ್ಲೇವ?
ಅವಂದ್ ಏನ್ ಲೇಪ, ಬರೇ ಇದ್ರಾಗ ಇರ್ತಾನಲ್ಲ. ಇಲ್ಲೇ ಮೂರ್ ಸತಿ ಪಳ್ಳ್ಯಾಗ ಹೋಗಿ ಬಂದಾನ, ಮತ್ ಹೋಗ್ಯಾನ ನೋಡಿ.
ಯಪ್ಪ, ಯಾವಾಗ ನೋಡಿದ್ರ ಅದ ಹಣೆ ಬರೋ ಒಂದು.
ನಿಮ್ ಹುಡುಗಿ ಬರ್ತಾನೆ ಅನ್ಲಲ್ಲ, ಎಲ್ಲಿದಾಳ?
ಯಪ್ಪ ಬಂದಿದ್ಲು ಯಪ್ಪ, ಪಾಪ ಕರ್ಕೊಂಬಂದನೆ. ದಿನ ಹೊಟ್ಟೆ ಹಸ್ತಾವನ್ಲ, ಐಸ್ ತರಾಕ ಹೋಗ್ಯಾಳ.
ಸತ್ತೆ ನಾ.
ಏ ಬೇಬಿ, ನೀನಿಲ್ಲೇ
ಅದು ನಮ್ಮ ಅಣ್ಣನ ಜೊತೆ ದೇವಸ್ಥಾನಕ್ಕೆ ಬಂದಿದ್ದೆ.
ನಿಮ್ಮ ಅಣ್ಣನ ಜೊತೆ ಬಂದಿ? ನಡಿ, ನಿಮ್ಮ ಅಣ್ಣನ ಪರಿಚಯ ಮಾಡ್ಸ.
ಹಾ, ನೀ ಇವತ್ತು ಹೋಗ, ನಾನು ನಿಂಗೆ ನಾಳೆ ಮೀಟ್ ಮಾಡಿಸ್ತೇನೆ.
ಯಾಕ ನಾಳೆ ಮೀಟ್ ಮಾಡಿಸ್ತೀಯ?
ಹಾ
ನಮ್ಮ ಫ್ರೆಂಡ್ಸ್ ಇಲ್ಲೇ ಅದಾರ, ಬಾ ಪರಿಚಯ ಮಾಡಿಸ್ತಾನೆ.
ಹಾ, ಈ ನಮ್ಮ ಅಣ್ಣಂಗೆ ಏನಾರ ನಾವು ಲವ್ ಮಾಡೋ ವಿಷಯ ಗೊತ್ತಾತ ನಮ್ಗೆ ಕೊಂದೇ ಬಿಡ್ತಾನ.
ಹೌದಾ?
ಇಟ್ಲಲ್ಲೇ ಬತ್ತೀನ.
ಹಾ ಹಾ, ನೀ ಹೋಗ, ಬಾಯ್ ಬಾಯ್.
ಸರಿ, ಸಿಗ್ತೀಯಲ್ಲ? ಬಾಯ್ ಬಾಯ್ ಬೇಬಿ.
ಹಾಂ,
ಕೋಲಾರದಾಗ ಐತಿ ಬಂಗಾರ, ನೀನ ನನ್ನ ಸಿಂಗಾರ. I love you.
I love you too. Tata.
ಬರ್ಲಿ, ಟಾಟಾ ಟಾಟಾ.
ಹ್ಞೂ, ಟಾಟಾ.
ಸರಿ, ಸಿಗ್ತೀಯಲ್ಲ ನಾಳೆ?
ಹಾಂ.
ನಿಮ್ಮ ಹುಡುಗಿ ಹೆಂಗದಾಳಿ?
ನಮ್ಮ ಹುಡುಗಿ ಅವಳೊಂಥರ ದಂತದ ಗೊಂಬೆ. ಆಕಿ ನಡ್ಕಂತ ಬಂದೆ ಅಂದ್ರ ಹಂಗ ನವಿಲ್ ನವಿಲ್ ನಡಂಗಾಕತಿ. ನೋಡಾಕ ಕುಳ್ಳೆದಾಳ ಅಷ್ಟೇ, ಮನಸ್ಸು ಮಾತ್ರ ಪವಿತ್ರವಾದ ಮನಸ್ಸು.
ಹ್ಮ್
ಭಾರಿ ಚಂದ ನಾಳೆ ದೋಸ್ತ ಕುಳ್ಳಕಿದ್ರ.
ಒಂದ್ ವಾರದಿಂದ ಇದಕ್ಕಿಂತ ಬಲ ನಾನು ಹಿಂಗ ಹೇಳ್ತಿದ್ದೆ ಆಕಿಗೆ. ಏನ್ ಮಾಡ್ತಿ, ಕೊಟ್ಟು ಹೋದ್ಲ ಕೈಯಾಗ.
ಎಲ್ಲಾ ಹುಡುಗಿಯರು ನಿನ್ನಂಗ ಇರ್ತಾರಂತ ಮಾಡಿ ಇಲ್ಲಿ. ನಮ್ಮ ಹುಡುಗಿ ಹಂಗಿಲ್ಪ, ಭಾರಿ ನಮ್ಮ ಹುಡುಗಿ ಭಾರಿ ಇದೆ.
ಹ್ಮ್ ನೋಡೋಣ ತಗ, ನೋಡೋಣ ಎಷ್ಟ್ ದಿನ ನಡೀತೈತೆ ನೋಡ್ತೇನೆ ನಾನು.
ಐಸ್ ತರ ಕುಕ್ಕು ನಿಂದಿದ್ಲು, ಇನ್ನೂವರೆಗೆ ಆದ್ರೂ ಬರ್ಲಿಲ್ಲ. ತಳ್ಳಿಯಪ್ಪ ನೋಡ್ಕೊಂಡ್ ಬರ್ತಾರ, ಮತ್ತೆ ಎಲ್ಲಾರು ಹೋದ್ಗಿದಿತ್ತ.
ನಮ್ಮ ಹುಡುಗನು ಇಲ್ಲೇ ಬಂದಾಳಿ.
ಒಬ್ಬ ಅವನವನ ಭಾರಿ ಆತಲ್ಲ.
ಹ್ಞೂ, ಇವೆಲ್ಲ ಹೋಗ್ಯಾನ?
ಏ ಅವ್ರ ಹುಡುಗಿ ಕರ್ಕೊಂಬರಕ್ ಹೋಗ್ಯಾನ್ಲೇ, ಐಸ್ ತಿನ್ನಕ್ ಹೋಗ್ಯಾಳ ಅಂತಕಿ.
ಹೌದಾ?
ಬೇಬಿ ಇಲ್ಲೇನ್ ಮಾಡಾಕತ್ತಿ? ಅಲ್ಲಿ ನಮ್ ದೋಸ್ತ್ರ ಕಾಯಕತ್ತಾರ ಬಾ.
ಅದು ನನಗೆ ಆರಾಮ್ ಅನ್ಸತ್ತಿಲ್ಲ, ನೀ ಹೋಗ್ ನಾ ಬರ್.
ಏ ಇಲ್ಲ, ಅವ್ರು ಬೆಳಗ್ಗಿಂದಾನ ಕಾಯಕತ್ತಾರ, ನೀನ್ ನೋಡ್ಬೇಕಂತವ್ರು ಬಾ.
ಅಲ್ಲಿ ನಮ್ಮ ಅಣ್ಣ ಬಂದ, ನಾವು ನೋಡಿ ನನಗೆ ಕೊಂದೆ ಬಿಡ್ತಾನ, ನೀ ಹೋಗ ನಾ ಬರ್ತೀನಿ.
ಎಲ್ಲಿ ಬಂದ ನಿಮ್ಮಣ್ಣ?
ಅಲ್ಲಿ ಅಲ್ಲಿ ಅದಾನ.
ಅಲ್ಲ ಬೆಟ್ಟಿ ಮಾಡಿಸ್ತಿದ್ಯಾ?
ಹ್ಞೂ ನೀ ಹೋಗ, ನಂಗೆ ಆರಾಮ್ ಅನ್ಸತ್ತಿಲ್ಲ, ನಾ ಬರ್ತೇನೆ.
ಬರ್ತೀವದಲ್ಲ. ಹ್ಮ್,
ಯಪ್ಪ, ನಮ್ಮ ಹುಡುಗಿ ಅವ್ರ ಅಣ್ಣನ ಜೊತೆಗೆ ದೇವಸ್ಥಾನಕ್ಕೆ ಬಂದಾಳಂತ.
ಏ ಒಂದ್ ಐಸ್ ಕೊಡಿಸಿ ಬರ್ಬೇಕಿಲ್ಲೇ, ರೊಕ್ಕ ಐತಿಲ್ಲ ಪಾಪ.
ಏ ನಿಮ್ಮ ಮೂಡ್ ಸುಮ್ಮನೆ, ನಾ ಹೆಂಗಾರ ಮಾಡಿ ಪರಿಚಯ ಮಾಡ್ತಾ ಸುಮ್ಮನೆ.
ಹೂ ಹೂ ಕರ್ಕೊಂಬೋಗ್ಲಿ.
ಹ್ಞೂ
ಎಲ್ಲಿ ಹೋದಲ್ಲಿ?
ಏ ಅವನು ಹೋದಪ್ಪ, ಐಸ್ ಕೊಡ್ಸಾಕ ಹೋದ, ಐಸ್ ತಿನ್ನಾಕ ಹೋದ ಹೋದ.
ಪಾ ಕಾಲನು ಯಾಕತ್ತು ನಮ್ಮ ಹುಡುಗಿ ಅವ್ರ ಅಣ್ಣ ಬಂದಾನಂತ, ಅದಕ್ಕೆ ಹಿಂದ್ಯಾ ಬರ್ತಾನೆ ಹೋಗಂದ್ಲ, ಅದಕ್ಕೆ ಸುಮ್ಮನೆ ಬಂದೆ.
ಭೂಮಿ, ನಿಮ್ಮಣ್ಣ
ಅವು ಒಳಗದ, ನೀ ಯಾಕೆ ಮಾಡತ್ತಿ ಹೋಗ.
ಎಲ್ಲದನ?
ಹ್ಞೂ ಒಳಗದ, ನೀ ಯಾಕೆ ಮಾಡತ್ತಿ ಹೋಗ.
ಒಳಗದನ?
ಹ್ಮ್ ಹೋಗ ಪ್ಲೀಸ್, ಅವ್ನು ನೋಡ್ತಾನ ಹೋಗ.
ನಾಳೆ ಸಿಗ್ತಿ?
ಹ್ಮ್ ಸಿಗ್ತೇನೆ ಹೋಗ.
I love you.
I love you too, bye bye.
ಸರಿ, ಬಾಯ್ ಬಾಯ್.
ಹೋಗ, ಅಣ್ಣ ಇದ್ದಾನು, ಪ್ಲೀಸ್ ಹೋಗ ಪ್ಲೀಸ್.
ಮಿಸ್ ಮಾಡ್ಬಾರ್ದು ನಾಳೆ. ಹ್ಞೂ
ಸರಿಯಪ್ಪ, ನಾನು ನೋಡ್ಕೊಂಬರ್ತಾನೆ.
ಏ ನೀ ಇಲ್ಲೇ ಕುಂದ್ರು, ನಾ ಹೋಗಿ ಕರ್ಕೊಂಬರ್ತೇನೆ. ನಿಮ್ದು ಬರೇ ಇದಾತು, ಒಂದ್ ತಾಸ ಆತಲ್ಲ ನೋಡಾಕತ್ತೆ.
ದೌಡ್ ಬಾರ್ಲಿಯಪ್ಪ, ಒಬ್ಬಂಗ ಬೇಜಾರಾಕತಿ.
ದೋಸ್ತ ದೋಸ್ತ ದೋಸ್ತ, ಇವೆಲ್ಲ ಹೋದ?
ಇವತ್ತು ಯಾವ ಮಗಳಾಗಿದ್ದೆ ನೀನು, ಎಲ್ಲರೂ ಇಲ್ಲೇ ಸಿಕ್ಬಿದಾರ.
ಏ ನನ್ನ ಹಳೆ ಡವ್ವೆ, ಕೆಂಗಣಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪ್ರೇಮಿಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ನಿನ್ನ ಪಾಪದ ಮೂಟೆ ಹೆಗಲು ಹತ್ತಿದೆ. ನಡಿ ನೀ ಮೌನ.
ಗೊತ್ತಾಯ್ತು ತಗೋ, ನೀ ಹಿಂಗೆ ಮಾಡೋದಕ್ಕ ನಾನು ನಿನ್ನ ಬಿಟ್ಟು ಹೋಗಿದ್ದೆ.
ನೀ ಎಲ್ಲಿ ಬಿಟ್ಟಿ ನನ್ನ, ನಾನ ಬಿಟ್ಟ ನಿನ್ನ.
ಗೊತ್ತಾಯ್ತು ತಗೋ, ಹೋಗಿ ಇನ್ನೊಂದ್ಸಲ ಕಣ್ಣೆ ಅಂದ್ರೆ ಹಂಗ ಹೋಗ.
ಏ ಗೊತ್ತಾಯ್ತು ನನಗೇನು ಹೇಳ್ತಿ, ನಡಿ ಗೊತ್ತೈತಿ.
ಏ ನೀ ಹೋಗ, ನಂಗೇನ್ ಹೇಳ್ತಿ? ಏನ್ ಹೋಗ, ಏ ಹೋಗ.
ಏ ನಡೀತಿಗೆ. ಮಲ್ಯ ಅಂದ್ರೆ ಏನ್ ಮಾಡ್ಯಾಳಕ್ಕೆ?
ಯಾಕ್ಲೇ ಏನಾತ?
ನಮ್ಮ ಹುಡುಗಿ ಸಿಕ್ಕಿದ್ಲಲ್ಲಿ ಕೈ ಕೊಟ್ಟನಿ ಅಂತ ಹೇಳಿದ್ಲಲ್ಲ.
ನಿನ್ನ ಎಕ್ಸ್ ಲವರ್ ಇಲ್ಲೇ ಬಂದಾಳ,
ಹ್ಞೂ ಲೇ,
ನಮ್ಮ ಹುಡುಗನು ಇಲ್ಲೇ ಬಂದಾಳ.
ನಮ್ಮ ಹುಡುಗನ ಇಲ್ಲೇ ಬಂದಾಳ. ಹಗ್ಗ ನೀನ ಹೋಗ, ಇವತ್ ಮಸ್ತ್ ಮಜಾ ಆಗತ್ಲಿ, ಎಲ್ಲರನ್ನು ನೋಡ್ಬೋದು.
ಮತ್ತ ನನ್ನ ಲವ್ ಮಾಡ್ತಾನೆ ಅಂದ್ಲ, ನಾ ಒಪ್ಗೆಬೇಕಲ್ಲ ಮಗ, ಯಾರು ಮಾಡ್ಲಿಲ್ಲ ಕಿನ್ನ.
ಏ ಬ್ಯಾಂಕ್ ಬಿಳ್ಳೆ ಬೇಡ, ಬೇರೆ ಹುಡುಗಿ ನೋಡೋಣ ಅಂತ.
ಅಲ್ಲೇ ನಿಮ್ಮ ಹುಡುಗಿ ಹೆಂಗ ಪಟಾಯಿಸಿದ್ಲೆ ನೀನು?
ನಾನು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಕೊಟ್ಟು ಪ್ರಪೋಸ್ ಮಾಡಲ್ಲಿ.
ಬೆಳಿಗ್ಗೆ ಎದ್ರೆ ಇಮಲ್ ತಿನ್ನಕ್ ಒಂದ್ ರೂಪಾಯಿ ರೊಕ್ಕಿಲ್ಲ, ಐಫೋನ್ ಇಲ್ಲಿಂದ ಕೊಟ್ಟಿಲ್ಲೇಪ.
ಹ್ಞೂ ಲೇ, ಅದ್ರ ಬರೀ ಅದು ಎರಡು ಲಕ್ಷದ ಮ್ಯಾಗ ಐತ್ ರೊಕ್ಕ.
ನನಗ್ ಗೊತ್ತಿತ್ತ ನೀವ್ ಹಿಂಗಂತೀರ ಅನ್ನೋದು ಗೊತ್ತಿತ್ತ, ಪ್ರೂಫ್ ಸಮೇತನ ಬಂದನೆ.
ಯಪ್ಪ ಏನ್ಲೇ ಕಿಡ್ನಿ ಕೊಟ್ಟ ಅನ್ಲೇವ?
ಏ
ಲೇ, ಒಂದ್ ಕಿಡ್ನಿ ಕೊಟ್ಟೆ ಅಂದ್ರೆ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಬರಂಗಿಲ್ಲ ಲೇ.
ಬರಲ್ಲ ಬರಲ್ಲ ಬರಲ್ಲ, ಸುಳ್ಳು ಹೇಳಕತ್ತಾನ ಮಗ ಇವ.
ಮಂಗ್ಯನ್ಕೆರ ನನ್ನೇನು ಅಷ್ಟು ದೊಡ್ಡನ್ ಮಾಡ್ರಿ ಎಲ್ಲೇ, ಅದಕ್ಕಾಗೆ
ಯಪ್ಪ
ಕಣ್ಣು ಕೊಟ್ಟ ಅಲ್ಲಿ.
ದೇವ್ರ ಕೊಟ್ಟಿದ್ದ ಎರಡೆರಡು ಎಲ್ಲ ಒಂದೊಂದು ಕೊಟ್ಟಾನಲ್ಲಿ ಇವ.
ಹಂಗಾರ ಅದನ್ನು
ಅದನ್ ಬಿಟ್ಟೆ.
ಹಾ, ಬದುಕ್ಯಂಡ ಇಲ್ಲ ಸತ್ತ ಹೋಗಿದ್ದ.
ಹಾ ಏನ್ ಲೇ ನಿಮ್ ಹುಡುಗಿ ಬರ್ತಾನೆ ಅಂದಕ್ ಬರ್ಲಿಲ್ಲ?
ಹ್ಞೂ, ನನಗೂ ಅಲ್ಲಿ ನಿಂತ ನಿಂದಿರ್ತಾನೆ ಅಂದಿದ್ಲು. ಏಪ್ಪ ಇಲ್ಲಿ ಸಜ್ಜಂಗಲ ಅಲ್ಲೇ ಹೋಗ್ಬರ್ರಿ, ಅಲ್ಲೇ ಹೋಗ್ಬರ್ರಿ.
ನಡಿ ನಡ್ರಿ ಹೋ ನಡ್ರಿ. ಮತ್ತ
ಏ ಆ ಕಡೆ ಬಾಳೆ ನಮ್ಮ ಹುಡುಗಿದಾಳ, ಈ ಕಡೆಯಿಂದ ಆಸೆಗೊಂಬರ್ಲಿ.
ಹ್ಞೂ ನಡಿ.
ನನ್ನೇನೋ ತಿಳ್ಕೊಂಡಾಳಕಿ.
ಕಣ್ಣ ಕಾಣ್ವಲ್ದಲೇಪ್ಪ.
ಅದು ಒಂದು ಕಣ್ಣು ಕೊಟ್ಗಿಟ್ಟಿಲ್ಲಿ ಮತ್ತ ತುತ್ತು ಬಾಯಗಡಕ್ ಹೋಗಿ ಎಲ್ರು ಹಿಡ್ಕಂಡಿ.
ಇರಲಿಪ್ಪ ಉಂಡು.
ಏ ಬೆಳಿಗ್ಗೆ ನಾನು ತೋರ್ಸ ತೋರ್ಸ ಅಡ್ಡಾಡತ್ ಬಿಟ್ರಿ. ಇಲ್ಲಿ ಎಲ್ಲದಾಳೆ ನಿಮ್ಮ ಹುಡುಗಿ?
ಇಲ್ಲಿ ಅದಳ ಬರ್ಲಿ, ಇಲ್ಲಿ ಅದಳ ಬರ್ಲಿ, ಇಲ್ಲಿ ಅದಳ ತೋರ್ತದೆ.
ಏನ್ ನಿಮ್ಮ ಹುಡುಗಿ ಎಲ್ಲದಾಳೆ?
ಬೇಬಿ, ನಮ್ ಬೇಬಿ ಇಲ್ಲೇ ಐತಿ. ಬೇಬಿ, ನಮ್ ದೋಸ್ತರಿಗೆ ನಿಮ್ ಚಂದಿರವಾದ ಮುಖ ತೋರ್ಸು. ತರ್ಸು ತರ್ಸು ತರ್ಸು.
ಯಪ್ಪ ದೋಸ್ತ ಈಗಿನಲ್ಲಿ ಅಪ್ಪ ನನ್ನ ಮನೆ ಮುರಿದೋಕಿ ದೋಸ್ತ ಈಗಿನಲ್ಲಿ.
ನನ್ನ ಲವರ್ ಈಕಿನಲ್ಲಿ
ಯಪ್ಪ
ಗೋಲ್ಡ್ ರಿಂಗ್.
ದೋಸ್ತ, ಈಕಿ ಸಂಬಂಧ ಕಿಡ್ನಿ ಕೊಟ್ಟೆ, ಅದು ಸಾಲದಂತ ಕಣ್ಣು ಕೊಟ್ಟೆ, ಆದ್ರಿಕಿ ನನಗ್ ಗೂಟನ ಕೊಟ್ಲು.
ಸಾರಿ.
ಸಾರಿ, ಒಂದ್ ಹುಡುಗನ್ ಜೊತೆ ಬ್ರೇಕಪ್ ಮಾಡ್ಕೊಂಡು ಇನ್ನೊಂದ್ ಹುಡುಗನ್ ಜೊತೆ ಆಟ ಆಡ್ತೀಯಲ್ಲ, ನಿಂಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಕಮಾನ್ ಟೆಲ್ ಮೀ. ನಿಮ್ಮಂತ ಹುಡುಗಿಯರಿರೋದ್ರಿಂದಲೇ ರೋಡ್ ರೋಡ್ಗಳಲ್ಲಿ ಬೀದಿ ಬೀದಿಗಳಲ್ಲಿ ಬಾರ್ ಅಂಗಡಿಗಳು ತಲೆಯೋತಾ ಇರೋದು ನಿಜ ತಾನೇ? Come on tell me tell me tell me tell me baby.
ನಿನ್ ಸಂಬಂಧ ಸೇರೆ ಕುಡಿಯೋದ್ ಬಿಟ್ಟೆ, ನಿನ್ ಸಂಬಂಧ ಸಿಗರೇಟ್ ಸೇದ್ ಬಿಟ್ಟೆ, ನಿನ್ ಸಂಬಂಧ ಗುಟ್ಕಾ ಬಿಟ್ಟೆ, ಆದ್ರೆ ನೀ ಏನ್ ಬಿಟ್ಟಿ? ನನ್ನ ಬಿಟ್ಟು ಹೋದೆಲ್ಲ, ನಿಮ್ಮ ಮೌನ ನನ್ನ ಬಿಟ್ಟು ಹೋದಿ.
ಡಿಯರ್ ಭೂಮಿ, ನೀವು ಪಕ್ಕಾ ಫೋಟೋಂಟಿ ಕಣ್ರಿ. ನಿಮ್ ಸಂಬಂಧ ನಾ ತಲೆ ಕೆಡ್ಸ್ಕೊಂಡು ತಲಿ ಪರಪರ ಅಂತ ಕೆರ್ಕೊಂಡು ತಲೆನ ಕೂಲುದ್ರಿ ಡಾಕ್ಟರ್ ಅಂತಲ್ಲಿ ಹೋದೆ ಅಂದ್ರೆ ತಲೆನ ತೆಗಿಬೇಕಂದ್ರ. ಮೊನ್ನೆ ಐಫೋನ್ ಅಂದ್ರಿ, ಐಫೋನ್ ಸಂಬಂಧ ನಂದೊಂದು ಕಿಡ್ನಿ ಕೊಟ್ಟೆ, ಅದು ಸಾಲಲ್ಲ ಅಂದು ಒಂದು ಕಣ್ಣು ಕೊಟ್ಟೆ. ಆದ್ರೆ ನೀವೇನ್ ಕೊಟ್ರಿ? ಇಷ್ಟುದ್ದ ಗೂಟ ಇಟ್ರಿ. ಡಿಯರ್ ಭೂಮಿ, ನೀವು ನಮ್ದು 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 ಅಂತ ಮಾಡಿದ್ಯಾ, ನಮ್ದಲ್ಲ ಎಲ್ಲಾರ್ದು.
ಏ ಡಾರ್ಲಿಂಗ್, ಯಾರು ಇವರೆಲ್ಲ?
ಆ ಬ ಬ ಬ ಇವ್ರ ನಮ್ಮ ಅಣ್ಣಂದಿರ.
ಹೌದಾ, ಹತ್ ಬಾ ಹೋಗೋಣ.
ಬಾಯ್ ಅಣ್ಣ.
ದೋಸ್ತ ಹೋಗೋಣ ನಡ್ರಿ. ನಂಬೇಡ ನಂಬೇಡ ಹುಡುಗಿರನ್ನ ನಂಬೇಡ, ಪ್ರೀತಿಸಿ ಪ್ರೇಮಿಸಿ ಅಪ್ಪ ಫೂಲು ಆಗ್ಬೇಡ.
ನಂಬಾಡ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಜವಾರಿ ಮಂದಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.